Hi hello friends, welcome back to our YouTube channel we are farmers one. ಇದೆಲ್ಲ ತೊಗರಿ ಬಿತ್ತಿದವಲ್ಲ, ಇದು ಇದನ್ನು ಸಜ್ಜೆ ಸಜ್ಜೆ ಬಿತ್ತೀವಿ. ಇದನ್ನೆಲ್ಲ ನಾಟ್ಯದ. ಈ ಸೈಟೆಲ್ಲ ಸಾಲಲ್ಲಿ ಕಾಣುತ್ತೆ ನೋಡ್ರಿ, ಇಲ್ಲಿ ಕಾಣುತ್ತೆ ನೋಡ್ರಿ. ಸದ್ಯಕ್ಕೆ ಇಟ್ಟು ಇಟ್ಟು ನಾಟ್ಯದ. ಎರಡು ವಾರ ಏನು ಆಯ್ತದ ಬಿತ್ತಿಗೇಸಿ, ಎರಡು ವಾರದ ಬೆಳೆ ಈಟಾದ ಈಗ ಸದ್ಯಕ್ಕೆ. ಇದನ್ನು ಸೇಮ್ ಆ ದೊಡ್ಡ ಸಜ್ಜೆ ಮಾಡಿದಂಗೆ ಇವು ಮೂರು ಸಾಲಿನಾಗ ನಡ್ಬೇಕಿನ ಸಾಲು ಒಂದು ತೆಗಿಬೇಕು, ಕುಂಟೆ ಹೋಗಿ ಮಾಡ್ಬೇಕು. ಇನ್ನು ಒಂದು ವಾರ ಆತಗಳ ಗಳೆ ಬರ್ತದೆ ಇದ್ರಾಗ. ಗಳೆ ಕುಂಟೆ ಹೊಡ್ಯಾಕೆ ಈಗ ಹೊಡೆದು ಅಂದ್ರೆ ಸೈಡಿಗಿದ್ದು ಸಣ್ಣ ಬೆಳೆನೂ ಬೆಳೆ ಮ್ಯಾಗ ಮ್ಯಾಗ ಮಣ್ಣು ಬರ್ತದೆ, ಬಿದ್ಗಳು ಅದನ್ನು ಕೊಳ್ತಂತ ತೆಗಿನ ಹೊಡೆಯೋದಿಲ್ಲ. ಇನ್ನೂ ಒಂದು ವಾರದಾಗ ಉಡ್ಬೇಕದು. ಇದೆಲ್ಲ ಸಣ್ಣ ಸಣ್ಣ ಕಸ ಭಾಳ ಬಂದದ. ಇದನ್ನು ಒಳಗೇಸಿ ಮತ್ತು ಕುಂಟೆದು ಹೊಡೆಯುತ್ತೆ ತೋರಿಸ್ತೀನಿ ನೋಡಕತ್ರಿ. ಇದು ದೊಡ್ಡ ಚೇಜಿದು ಅಂದ್ರೆ ಇದು ಹತ್ತಿ ಬಿತ್ತಿದಲ್ಲ, ಹತ್ತಿ ಬಿತ್ತಿದಲ್ಲ ಇದು. ಇದು ಸದ್ಯಕ್ಕೆ ಇದು ಇಷ್ಟು ಎತ್ತರ ಬೆಳೆದ. ಇನ್ನೇನು ತೆನೆದು ಬಿಡಕತ್ತದ, ತೆನೆದು ಬಿಡಕತ್ತದ. ಇನ್ನೂ ಒಂದು ಸತಿ ಇಲ್ಲ ಎರಡು ಸತಿ, ಇನ್ನೂ ಎರಡು ಸತಿ ನೀರು ಬಿಟ್ಟು ಫುಲ್ ತೆನೆ ಬಿದ್ದು ಬಿಟ್ಟಿರ್ತದೆ. ನಿನ್ನೆ ಬೋರ್ ಹಚ್ಚಿ ಎರಡು ಬೋರೆಲ್ಲ ಚಾಲು ಮಾಡಿ ಬೇರೆ ಕಡೆ ಕೆಲಸ ಅದಕ್ಕೆ ಹೋದ ಪಿನ್ಸ್ ಸ್ಪ್ರಿಂಕ್ಲರ್ ಹಚ್ಚಿ ಬೇರೆ ಕಡೆ ಹೋಗಿದ್ದೊಟ್ಟಿಗೆ ಬರೋಟ್ಟಿಗೆ ಸ್ಟಾರ್ಟರ್ ಡಬ್ಬ್ಯಾಗ ಸ್ಟಾರ್ಟ್ರದು ಕೊಯ್ಲು ಮತ್ತು ಕೇಬಲ್ ವೈರ್ ಅವೆಲ್ಲ ಸುಟ್ಟವ. ತೋರಿಸ್ತೀನಿ ಬರ್ರಿ ಈಗ. ಇಲ್ಲ ನೋಡ್ರಿ, ಇದೊಂದು ಇದೊಂದು ಬೋರು. ಇಲ್ಲಿ ದೊಡ್ಡ ಬೇವಿನ ಗಿಡ ಅದ, ಇಲ್ಲೇ ಕಟ್ಟಿ ಸ್ಟಾರ್ಟರ್ ಡಬ್ಬಿ ಮತ್ತು ಅಲ್ಲಿ ಒಂದು ಅದ. ಇದ್ರ ನೋಡ್ರಿ ಫುಲ್ ಎಲ್ಲ ಇಲ್ಲೆಲ್ಲ ಸುಟ್ಟವ ನೋಡ್ರಿ ಕೊಯ್ಲು ಮತ್ತು ಮ್ಯಾಗ ಮ್ಯಾಗಿನ ವೈರ್ ಇಲ್ಲಿ ಇದು ಸುಟ್ಟದ, ಮತ್ತು ಇಲ್ಲಿ ಕೆಳಗೆ ಸುಟ್ಟದ, ಇಲ್ಲಿ ಕೊಯ್ಲು ಒಳಗೆ ಸುಟ್ಟಿಗೆ ಎಲ್ಲ ಪೂರ ಕಂಬರ್ ನಾರಕತ್ತದ. ಇದು ಹಿಂಗೆ ಯಾಕೆ ಸುಟ್ಟದ ಅಂತನೂ ಗೊತ್ತಿಲ್ಲ ನಮ್ಗೆ. ಪೂರ ಕೇಬಲ್ ವೈರನ್ನು ಸುಟ್ಟದ, ಕೇಬಲ್ ವೈರದು ಇಲ್ಲಿ ಕೆಳಗೆ ಇದು ಸುಟ್ಟದ. ಮತ್ತು ಇದಕ್ಕೇನು ಇದಕ್ಕೇನಾದ್ರೂ ಮಾಡಿಸ್ಬೋದು ಬಿಡು, ಸಾವಿರ ಹದಿನೈದು ನೂರದಾಗೆಲ್ಲ ರೆಡಿ ಆಗ್ತದ. ಮತ್ತು ಬೋರಿಗೇನು ಆಗ್ಲಿಕ್ಕೆ ಚಲೋ ನಮ್ಮದು. ಮತ್ತು ಬೋರಿಗೆ ಏನಾರ ಹೆಚ್ಚು ಕಮ್ಮಿ ಸುಟ್ಟಿತ್ತಂದ್ರೆ ಮತ್ತೆ ಏಳು ಸಾವಿರ ರೂಪಾಯಿ ಬಿಡಬೇಕು ಅದಕ್ಕೆ. ಬೋರಿಗೆ ಏನಾಗಿಲ್ಲ ಅಂತ ಅನಿಸ್ತದೆ, ಬೋರಿಗೇನು ಆಗಿರಲ್ಲ. ಸದ್ಯಕ್ಕೆ ಇದೊಂದು ಸ್ಟಾರ್ಟರ್ ಡಬ್ಬಿಗೆ ಅಂದ್ರೆ ಸ್ಟಾರ್ಟರ್ ಬಾಕ್ಸಿಗೆ ಏನಾರ ಆಗಿರ್ತದೆ. ಈಗ ಸದ್ಯಕ್ಕೆ ಇದೆಲ್ಲ ಫುಲ್ ಚೇಂಜ್ ಮಾಡಿಬಿಡ್ತದೆ, ಇದೆಲ್ಲ ಚೇಂಜ್ ಮಾಡ್ತೀವಿ. ಈಗ ಸದ್ಯಕ್ಕೆ ಅವನಿಗೆ ಕರೆಂಟ್ನಲ್ಲಿ ಕೆಲಸ ಮಾಡಿವಿ, ಎಲ್ಲ ಕೆಲಸ ಮಾ ಕರೆಂಟ್ನ ಕೆಲಸ ಮಾಡೋಂಗೆಲ್ಲ ಫೋನ್ ಹಚ್ತೀವಿ. ಬಂದ್ಗೇಸಿ ಒಂದು ತಾಸು ಎರಡು ತಾಸಿನಾಗ ಬರ್ತಾನೆ ಅವನು. ಬಂದ್ಗೇಸಿ ಮಾಡೋ ಹೊತ್ತಿನ ತೋರಿಸ್ತೀನಿ. ಇಲ್ಲಾಂದ್ರೆ ಈ ಸದ್ಯಕ್ಕೆ ಗುಬ್ಬಿಗಳು ಕಿತ್ತಾಕ್ಬೇಕು. ಈಗ ದೊಡ್ಡ ಚಜ್ಜಿಗೆ ದೊಡ್ಡ ಚಜ್ಜಿಗೆ ಅದ ಹತ್ತಿ ಹೊಲ್ದಾಗ ಬಿತ್ತವಲ್ಲ ಆ ಸಜ್ಜಿಗೆ ಗುಬ್ಬಿ ಅವ ಈಗ ಸದ್ಯಾಗ. ಅವು ಕಿತ್ತೇಸಿ ಮುಂದಕ್ಕೆ ಹಾಕ್ಬೇಕು. ಈಗ ಇನ್ನೊಂದು ಬೋರ್ ಚಾಲು ಅದ, ಎರಡು ಬೋರ್ ಜಾಯಿಂಟ್ ಮಾಡಿದ್ರೆ ಇಪ್ಪತ್ತು ಗುಬ್ಬಿ ಹಾಕ್ಯದ, ಎರಡು ಹೊಡಿತೇವೆ. ಈ ಸದ್ಯಕ್ಕೆ ಪೈಪ್ ಅದು ಕಿತ್ತಾಕೇಸಿ ಒಂದು ಬೋರ್ ಚಾಲು ಮಾಡಿ ಹೊಡೆದಿಲ್ಲ. ಅದಕ್ಕೆಲ್ಲ ಪೈಪ್ ಮುಂದಕ್ಕೆ ಕಿತ್ತಾಕೇಸಿ ಎಲ್ಲ ಪೈಪೆಲ್ಲ ಖಾಲಿ ಹೊಲ್ದಾಗ ಎಲ್ಲ ರೆಡಿ ಮಾಡೈತೆ ಅಂದ್ರೆ ಅವು ಬರೋಣ ಸ್ಟಾರ್ಟರ್ ಹೊಸದು ಹಾಕೋಣ, ಮತ್ತು ಚಾಲು ಮಾಡಿದ್ರೆ ಮತ್ತೆ ಕಂಟಿನ್ಯೂ ತಾ ನೀರು ಹೊಡಿತೇವೆ. ಈ ಸದ್ಯಕ್ಕೆ ಹೋಗೇಸಿ ಪೈಪ್ ಕಿತ್ತಾಕೋದು, ಆಮ್ಯಾಗ ಅವು ಬಂದ ಕಡೆ ಸ್ಟಾರ್ಟರ್ ರೆಡಿ ಮಾಡಿ ಎರಡು ಬೋರು ಹತ್ತು ಎಟ್ ಎ ಟೈಮ್ ಚಾಲು ಮಾಡಿದೆ ಅಂದ್ರೆ ಸ್ಪ್ರಿಂಕ್ಲರ್ ನಡಿತಾವೆ. ನಿನ್ನೆ ನೋಡಿದಲ್ಲ ಸ್ಟಾರ್ಟರು ಸುಟ್ಟೋದದ್ದು ಇಲ್ಲ ಅದ ನೋಡ್ರಿ, ಇದು ವೈಟ್ ಇದ್ರದ್ದು ಈ ಥರದ್ದು ಮನೆಗೆ ಅದು ಸುಟ್ಟದ್ದು ಮನೆಗೆ ಒಯ್ದದ. ಇದು ಮತ್ತೆ ಹೊಸ ತಂದು ಹಾಕಿದ. ಇದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಬರೀ ಇದೊಂದು ಬಾಕ್ಸಿಗೆ. ಇವೆಲ್ಲ ವೈರವ್ ಏನು ಬರಲಿ, ಇವು ವೈರ ಇಲ್ಲ, ಇವು ಇರಲಿ. ಇದು ತಂದಿಸಿ ಮತ್ತೆ ಫಿಟ್ ಮಾಡ್ಯದ. ಫಿಟ್ ಮಾಡಿ ಚಾಲು ಮಾಡ್ಬೇಕು ಅಂತ ಸ್ಟಾರ್ಟರ್ ಹಿಡಿಯವಲ್ದು. ಈ ಚಾಲು ಮಾಡಿದ ತಡ ಮತ್ತೆ ಬಿಡೋ ಬಿಡಕತ್ತದ. ಸ್ಟಾರ್ಟರ್ ಹಿಡಿಯವಲ್ದು, ಅದಕ್ಕೆ ಬೋರ್ ಚಾಲು ಆಗಲ್ದು. ಮತ್ತೆ ಅವನೇ ಕರ್ಸಿನಿ ಬರಕತ್ತಾನ. ಅದು ನಿನ್ನೆ ಸುಟ್ಟದ್ದು ಈ ಮನೆಗೆ ಹೋದಾಗ ತೋರಿಸ್ತೀನಿ ನೋಡಕತ್ರಿ ಯಾವ ಥರ ಸುಟ್ಟದ. ಫುಲ್ ಇದು ಸ್ಟ್ರಕ್ ಆಗಿಬಿಟ್ಟದ, ಸುಟ್ಟು ಏಸಿ ಪೂರ ಒಳಗೆ ಕಾಯಿಲ್ ಇರ್ತದೆ. ಈ ಸೈಡ್ ಕಾಣತ್ತೆ ನೋಡ್ರಿ ಅರಿಶಿಣದ ಈ ಕಾಯಿಲೆಲ್ಲ ಸುಟ್ಟು ಬ್ಲಾಸ್ಟ್ ಆಗಿಬಿಟ್ಟದ, ಫುಲ್ ಸ್ಟ್ರಕ್ ಅದ. ಅದಂದ್ರೆ ಯೂಸ್ಲೆಸ್, ಈಗ ಯಾವುದಕ್ಕೂ ಬರೋದಿಲ್ಲ ಅದು. ಅದಕ್ಕೆಲ್ಲ ಮನೆಗೆ ಒಯ್ದು ಒಕ್ಕಟ್ಟದ ತೋರಿಸ್ತೀನಿ ನೋಡಕತ್ರಿ.